ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ಮಾರ್ನಿಂಗ್ 11 ಓ ಕ್ಲಾಕಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ ಬೆಳಿಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಕೂಡ ಆಗಿದೆ. ಸೊ ತುಂಬ ಹೊತ್ತಾಯಿತು. ಸೊ ಹಾಗಾಗಿ ಒಂದೇ ಒಂದು ದೀಪ ಉರಿತಾ ಇದೆ. ತಿಂಡಿ ಒಂದು ದೋಸೆ, ಚಟ್ನಿ ಮತ್ತು ಪಡ್ಡು. ಅಣ್ಣಂಗೆ ಪಡ್ಡು, ನಾವು ದೋಸೆ ಮಾಡ್ಕೊಂಡಿದ್ವಿ. ಸೊ ತಿಂಡಿ ಎಲ್ಲ ತಿನ್ಕೊಂಡು ತುಂಬ ಟೈಮ್ ಆಗಿತ್ತು ತೋಟಕ್ಕೆ ಹೋಗಿ. ಅಂದರೆ ಈ ಮಳೆ ಈ ರೇಂಜಿಗೆ ಶುರುವಾದ್ಮೇಲಂತೂ ತೋಟಕ್ಕೆ ಹೋಗಲಿಕ್ಕೆ ಆಗಿರಲಿಲ್ಲ. ಆದರೂ ಮಿಡ್ಡಲ್ಲಿ ನನಗೊಂದು 15 ಡೇಸ್ ಅಷ್ಟು ಹುಷಾರೇ ಇದ್ದಿರಲಿಲ್ಲ. ಈಗಲೂ ಹೆಡೇಕ್ ಇದ್ದೇ ಇದೆ. ಬಟ್ ತೋಟಕ್ಕೆ ಹೋಗಬೇಕಲ್ಲ, ಅಪ್ಪಾಜಿಗೆ ಬೇರೆ ಆಪ್ರೇಷನ್ ಆಯಿತು, ಅಮ್ಮಂಗೂ ಹುಷಾರಿರಲಿಲ್ಲ, ನಂಗೂ ಹುಷಾರಿಲ್ಲ. ಹೋಲ್ಸಲಾಗೆ ಮನೇಲಿ ಮೂರು ಜನನೂ ಮಲಗಿದ್ದಾಯಿತು, ಅಷ್ಟು ಪ್ರಾಬ್ಲಮ್ ಆಗಿತ್ತು. ಸೊ ಹಾಗಾಗಿ ಬ್ಲಾಗ್ನ ಮಾಡೋಕ್ಕಾಗಿರಲಿಲ್ಲ. ಇವತ್ತು ತುಂಬ ದಿನದ ನಂತರ ತೋಟಕ್ಕೆ ಹೋಗಬೇಕು ಅಂತ ಅಂದ್ಕೊಂಡೆ. ಅಮ್ಮ ಹೋಗೋಣ ಬಾ ಅಂತ ಹೇಳಿದ್ರು. ಮಳೆ ಅಂತೂ ಬರ್ತಾನೆ ಇದೆ, ಮಳೆಗೆ ಏನು ಪುರ್ಸುತ್ತಿಲ್ಲ. ಸೊ ಆದರೂ ಹೋಗಿ ಬಂದ್ಬಿಡೋಣ ಅಂತ. ಸೊ ಜಾಸ್ತಿ ಮಾತಾಡೋಷ್ಟು ಎನರ್ಜಿ ಇಲ್ಲ, ಬನ್ನಿ ಇವಾಗ ತೋಟಕ್ಕೆ ಹೋಗೋಣ. ಎಸ್ ನೋಡಿ, ತೋಟದ ಹತ್ರ ಇನ್ನೂ ತೋಟ ಅಲ್ಲಷ್ಟು ದೂರ ಇದೆ. ಅಮ್ಮ ಕಸ ತಗೊಂಡು ಹೋಗ್ತಾ ಇದ್ದಾರೆ. ಗಾಡಿ ಇಲ್ಲಿ ಹೋಗ್ತಾ ಇಲ್ಲ, ಫುಲ್ಲು ಗಾಡಿ ಇಲ್ಲಿ ಹೋಗ್ತಾ ಇಲ್ಲ. ಕೊಚ್ಚೆ ಸಿಗಾಕೊಂಡ್ಬಿಟ್ಟಿದೆ ಇಲ್ಲಿ, ಇಲ್ಲಿ ಸಿಗಾಕೊಂಡ್ಬಿಟ್ಟಿದೆ. ಸೊ ಇಲ್ಲಿ ಫುಲ್ಲು ಕೊಚ್ಚೆ ಇರೋದ್ರಿಂದ ಆಗಲ್ಲ. ಹಾಗಾಗಿ ನಾವೀಗ ಫುಲ್ಲು ನಡ್ಕೊಂಡೇ ಹೋಗಬೇಕು. ಅದೇ ಇಲ್ಲಿ ಗಂಟನಾದ್ರು ಗಾಡಿ ತಂದೆ, ಮತ್ತೆ ಮುಂದೆ ಎಲ್ಲ ಸಿಗಾಕೊಂಡ್ರೆ ನಾನು ಅಮ್ಮ ಇಬ್ಬರೆಲ್ಲ ಇಲ್ಲಿ ನೋಡಿ, ಇಲ್ಲೆಲ್ಲ ಗಾಡಿ ಹೋಗಿದೆ, ಸಿಗಾಕೊಂಡ್ರೆ ಭಾರಿ ಕಷ್ಟ ಆಗುತ್ತೆ. ಕರ್ಸ್ಕೊಂಡ್ರೆ ಮತ್ತೆ ಯಾರು ಇಲ್ಲಿಲ್ಲ ಹೆಲ್ಪಿಗೆ ಬರೋಕ್ಕೆ. ಅಮ್ಮ ನಾನು ಇಬ್ಬರೇ ಕಷ್ಟ ಆಗುತ್ತೆ. ಸೊ ಅಮ್ಮ ಇಲ್ಲಿ ಕಸ ಇಟ್ಕೊಂಡಿದ್ದಾರೆ. ಎಲ್ಲ ಹೆಂಗೆ ಬೆಳ್ಕೊಂಡಿದೆ ನೋಡಿ ಕಳೆ. ನಾನು ಸ್ವಲ್ಪ ಎಳ್ಕೊಂಬರ್ತೀನಿ ಹೋಗು. ಬಾ ನೋಡಿ, ಎಳಿ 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 ಇಕ್ಕಿ ಇಟ್ಕೊ. ಅದು ಒಬ್ರ ಕೈಲೇ ಆಗಲ್ಲ, ಹಸಿ ಇದೆ ಅಲ್ಲ ಕಸ. ಸೊ ಹಾಗಾಗಿ ಅದಾಗಲೇ ಕಸ ಎಲ್ಲ ಕೊಳ್ತೋಗ್ಬಿಟ್ಟಿದೆ. ಸೊ ಅಲ್ಲಿ ಕಾಣಿಸುತ್ತಾ ಇರುವುದು ನಮ್ಮ ತೋಟ. ಅಬ್ಬಾ ದೇವ್ರ, ನೋಡಿ ತೋಟ ಎಲ್ಲಿದೆ. ನಮ್ಮ ಚಿಕ್ಕಪ್ಪರು ಕೂಡ ಬೇಲಿ ಹಾಕ್ಯಾರ. ಈಗ ಹಾಕಿ ಹೋಗಿದ್ದೆ. ನೀರೆಲ್ಲ ಇಲ್ಲೇ ಹೆಂಗೆ ನಿಂತಿದೆ ಅಂದರೆ ಈಗ ಕೀ ತೆಗೆಯುವ ಸಮಯ ನೋಡ್ತಿದ್ಯಾ? ಇಲ್ಲಿ ನೋಡಿ ತೋಟ ಎಂಟ್ರೆನ್ಸ್ ಹೆಂಗ್ ಬೆಳ್ಕೊಂಡಿದೆ ಕಳೆಗಳು ಅಂತ. ಅಬ್ಬೋ ದೇವ್ರೇ, ನೋಡ್ತಾ ಇದ್ದೀರಲ್ಲ ಹೆಂಗೆ ಬೆಳ್ಕೊಂಡಿದೆ ಅಂತ. ಇದು ಫಸ್ಟ್ ಬಾತಿ. ನೀನು ಅಲ್ಲಿ ಹೋಗಿ ಹಾಕಮ್ಮ ಕಾಲು. ಅಮ್ಮಿ ಬರ್ಬೇಡ ನೀನು, ಕಾಲು ಒಳಗೆ ಹೋಗ್ತಾ ಇದೆ. ಇಲ್ಲಿ ಬರ್ತಾ ಇದ್ರೆ ಕಾಲೆಲ್ಲ ಒಳಗೆ ಹೋಗ್ತಾ ಇದೆ. ಸೊ ಹಂಗೆ ಬಂದಿದೆ ನೋಡಿ, ತೆಂಗು ಎಲ್ಲ ಹೆಂಗೆ ಬಂದಿದೆ ಅಂತ. ಐ ಕಡಲೆಕಾಯಿ ಎಲ್ಲ ಐತಮ್ಮ ಇಲ್ಲಿ ನೋಡಿ. ನಮ್ಮ ಮಮ್ಮಿ ಕಡಲೆಕಾಯಿ ಚಿಂತೆ. ಇವಾಗಿದು ಬಾಳೆ ತೋಟ ಅನಿಸ್ತಿದೆ. ಅಮ್ಮ ಈ ಇದ್ರಲ್ಲಿ ಎಲ್ಲಿ ಮಾಡ್ತೀಯ ಬಾರಮ್ಮಿ. ಇಲ್ಲಿ ಆನ್ ಮಾಡೋದು ಇದೇ ಕಾಣಿಸ್ತಾ ಇಲ್ಲ ನನಗೆ. ವಾಲ್ ಆನ್ ಮಾಡೋದು ಎಲ್ಲಿ ಅಂತ ಆ ರೇಂಜಿಗೆ ಬೆಳ್ಕೊಂಡಿದೆ ನೋಡಿ. ಎಲ್ಲಿ ವಾಲ್ ಆನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ. ಮಧ್ಯದಮ್ಮ ಮಧ್ಯದ ವಾಲು ಎಲ್ಲಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ, ಹಾಗೆ ಬೆಳ್ಕೊಂಡಿದೆ ಇಲ್ಲಿ. ಹೆಂಗೆ ಮಾಡೋದಪ್ಪ ದೇವ್ರೇ. ಇದ್ರಲ್ಲಿ ನಾವು ಇದೇ ಹಾಕಿಲ್ಲ ಇನ್ನು. ಏನು ಇನ್ನೊಮ್ಮೆ ಡಾಕ್ಟರ್ ಸಾಯಿಲ್ದು ಸ್ಲರಿ ಕೊಟ್ಟಿರ್ತಾರೆ, ಅದು ಹಾಕೇ ಇಲ್ಲ. ಟ್ಯಾಕ್ಟ್ರು ಓಡಿಸ್ಬೇಕಾಗತ್ತೆ, ಟ್ಯಾಕ್ಟ್ರು ಓಡಿಸೇ ಹಾಕಬೇಕು, ಇಲ್ಲಾಂದರೆ ತುಂಬಾ ಕಷ್ಟ ಆಗುತ್ತೆ. ನೋಡೋಣ ಹೆಂಗಾಗುತ್ತೆ ಅಂತ. ಗೊನೆಗೆ ಇದು ಯಾವುದು ಗೊನೆ ಹೊಡೆದಿಲ್ಲ ಇನ್ನು, ಹೈಟ್ ಆಗಿದ್ದಾವಷ್ಟೇ. ಸೊ ಇದು ಪಕ್ಕದವ್ರ ತೋಟ, ನೀಟಾಗಿ ಒಡ್ಸಿದ್ದಾರೆ. ನಾವು ಆ್ಯಕ್ಚುಲಿ ಪೈಪ್ ಹಾಕ್ಬಾರ್ದಾಗಿತ್ತು, ನಾವು ಮಳೆಗಾಲದಲ್ಲಿ ಪೈಪ್ ಹಾಕ್ಬಾರ್ದಿತ್ತು, ಡ್ರಿಪ್ ಪೈಪು. ಮತ್ತೆ ಸುತ್ತದು ಟ್ರ್ಯಾಕ್ಟರ್ ಓಡಿಸ್ಬೇಕಂದ್ರೆ ಭಾಳ ಕಷ್ಟ ಆಗುತ್ತೆ. ಮಳೆಗಾಲ ಮುಗಿಯೋ ಗಂಟ ಹಾಕದೇ ಇದ್ದಿದ್ರೆ ಒಳ್ಳೇದಾಗೋದೇನೋ. ಅದು ಫಸ್ಟ್ ಟೈಮ್ ಅಲ್ಲ, ನಮಗೆ ಅಷ್ಟು ಐಡಿಯಾ ಏನಿರಲಿಲ್ಲ, ಹಾಕ್ಬಿಟ್ವಿ. ಟ್ರ್ಯಾಕ್ಟರ್ ಓಡಿಸ್ಬೇಕಂದ್ರೆ ಅಂತೂ ಹೆವಿ ಕಷ್ಟ ಇದೆ. ಆ ಪೈಪ್ ಸುತ್ತೋದಿದೆಯಲ್ಲ, ತುಂಬಾ ಕಷ್ಟ.
ಎಷ್ಟು ಕಡಲೆಕಾಯಿ ಗಿಡ ಕಾಣ್ತಾನೆ ಇಲ್ಲ.
ಮಮ್ಮಿ ಅಂತೂ ಕಡಲೆ ಬೀಜನೇ ನೋಡೋದಾಗೈತೆ ನೋಡಿ. ತೆಂಗಿನ ಮರ ಎಲ್ಲ ಪಕ್ಕದವ್ರ ತೋಟನೂ ಚೆನ್ನಾಗಿದೆ. ಒಂದು ಬಾಳೆ, ಅಡಿಕೆಗಿನ್ನೂ ಔಷಧಿ ಹಾಕಬೇಕಾಗಿತ್ತು, ಅಂದರೆ ಡಾಕ್ಟರ್ ಸಾಯಿಲು ಹಾಕಕ್ಕಾಗಿಲ್ಲ. ಇದು ಮಾತ್ರ ಕೊಟ್ಟಿದ್ದೀನಿ ಒನ್ ಟೈಮು, ಸ್ಲರಿ ಒಂದು ಕೊಡಬೇಕಾಗಿತ್ತು, ಹಾಗಿಲ್ಲ. ನೋಡಿ ಎಲ್ಲಿ ನೋಡಿದ್ರು ಬಾಳೆ ಬಾಳೆ ಬಾಳೆ. ಇವಾಗ ಬಾಳೆ ತೋಟನೇ ಆಗ್ಬಿಟ್ಟಿದೆ. ಹಾರ್ವೆಸ್ಟ್ ಮಾಡೋಣ. ಹಾಗಲಕಾಯಿ ಲಾಸ್ಟ್ ಟೈಮು ಒಂದು ಅರ್ಧ kg ಅಷ್ಟಿತ್ತಪ್ಪ ತೊಗೊಂಡೋಗಿದ್ದು ನಾನು, ಅಷ್ಟೊಂದು ಹಾಗಲಕಾಯಿ ಇತ್ತು.
ಇಲ್ಲಿ ಒಂದು ಇದೆ ನೋಡಲ್ಲಿ, ಅಲ್ಲಿ ಅಲ್ಲಿ ನೋಡಲ್ಲಿ.
ಎಲ್ಲಿ ಅಲ್ಲಿಂದ ಎಲ್ಲಿ ಕಾಣಿಸ್ತಾ ಇಲ್ಲ ನನಗೆ. ಎಲ್ಲಮ್ಮ?
ಅದಕ್ಕೆ ಈಗ ಎತ್ತದಲ್ಲ ಗಿಡ, ಅದು ಅದೇ ಅದೇ.
ಇಲ್ಲೊಂದಿದೆ ಅಂತೆ ನೋಡಿ, ಇಲ್ಲ ಹಣ್ಣಾಗ್ಬಿಟ್ಟಿದೆ ಆಲ್ರೆಡಿ. ನೋಡಿ ಅಮ್ಮಂಗೊಂದು ಸಿಕ್ತು. ಅಲ್ಲಿ ಚಿಕ್ಕ ಪೀಚ್ ಇದು,
ಹ್ಞೂ ಬೇಡ.
ಬೇಡವಾ ಅದು ಫುಲ್ಲು ಅದು ಇಲ್ಲ, ಅದು ಚಿಕ್ಕದೇನೋ.
ಹ್ಞೂ
ಅದು ಹಿಂಗೆ ತೆಗ್ದು ತೆಗ್ದು ನೋಡಿ ಕೀಳಬೇಕು, ಇಲ್ಲ ಅಂದರೆ ಅದು ಸಿಗೋದೇ ಇಲ್ಲ. ಮಳೆ ಜೋರಾಯಿತು, ಮಳೆ ಜೋರಾಯಿತು.
ಇಲ್ಲೊಂದು ಎಷ್ಟು ಸ್ವಲ್ಪ ಐತೆ.
ಇಲ್ಲಿ ಇಲ್ಲ. ಕೀಳು ಕೀಳು ಹಂಗೆ ಬಳ್ಳಿ ಎತ್ತಮ್ಮ. ಅಮ್ಮಂಗೆ ಎರಡು ಸಿಕ್ತು, ನನಗೆ ಎರಡು ಸಿಕ್ಕಿದೆ. ಇಲ್ಲೊಂದಿದೆ ನೋಡಿ, ಎಷ್ಟು ದಪ್ಪ ಇದೆ ನೋಡಿ ಹಾಗಲಕಾಯಿ.
ಹ್ಞೂ
ಹಿಂಗೆ ಹುಡುಕ್ಬೇಕು, ನಾನು ಕ್ಯಾಮ್ರಾ ಇಟ್ಕೊಂಡು ನಂಗೆ ಕೀಳಕ್ಕಾಗ್ತಾ ಇಲ್ಲ
ಹೌದು.
ನೋಡಿ. ಹಿಂಗೆ ಹೆಂಗೆಂಗೋ ಔಚ್ಕೊಂಡ್ಬಿಟ್ಟಿದ್ದಾವೆ, ಕಾಣಿಸೋದೇ ಇಲ್ಲ. ನೋಡಿ ನಮ್ಮ ಗಿಡದಲ್ಲಿ ಬಿಟ್ಟಿರುವಂಥ ಹಾಗಲಕಾಯಿ ಹಾರ್ವೆಸ್ಟ್ ಮಾಡಿದ್ದೀವಿ. ಸೊ ಹಾಗಲಕಾಯಿ ಬಿಟ್ಟಿದೆ, ಇನ್ನು ಏನೇನಾಗಿದೆ ನೋಡೋಣ. ಮಳೆ ಮಾತ್ರ ಸುರಿತಾನೆ ಇದೆ ನೋಡಿ ಹೆಂಗೆ ಕಾಣಿಸುತ್ತೆ ಅಂತ.
ನೀನು ತಗೋಬೇಕು, ನಾನು 3 ಸಾವಿರ ಬರ್ಬೇಕು.
ತೋಟ ಕಾಣಿಸ್ತಾ ಉಂಟಾ?
ನೋಡಿ, ಇಲ್ಲಿಂದ ನೋಡ್ತಿದ್ರೆ ಅಬ್ಬೋ ಅನ್ಸುತ್ತಲ್ಲ, ಫುಲ್ಲು ಬಾಳೆ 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 ಬಾಳೆ. ನೋಡಿ, ಇಲ್ಲಂತೂ ಈ ಪೈಪ್ ಲೈನ್ ಹೋಗಿರೋ ಜಾಗದಲ್ಲಿ ಫುಲ್ಲು ಅದೇ ಇದೆ, ಹಿಂಗೆ ಬಂದಿದೆ. ಟ್ಯಾಕ್ಟ್ರು ಓಡ್ಸೋಕ್ಕೆ ಎಂಥ ದೊಡ್ಡ ಕೆಲಸ ಮಾಡಿದೆ ನಾನಂದರೆ, ಇದನ್ನು ನಾನು ಈಗಲೇ ಹಾಕ್ಬಾರ್ದಾಗಿತ್ತು. Pipe line, micro pipe, sorry drip pipe ಹಾಕಿ ತಪ್ಪು ಮಾಡಿದೆ. ಈಗ ಮಳೆಗಾಲ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಮೋಟ್ರ್ ಆನ್ ಮಾಡೋಣ ಅಂದ್ಕೊಂಡೆ. ಅದು ಮಳೆಗಾಲದಲ್ಲಿ ಮೋಟ್ರ್ ಹಾಕ್ಬೇಕು ಅಂತ ಹೇಳಿದರು. ಸೊ ಹಂಗಾಗಿ ನೋಡೋಣ, ಟ್ರೈ ಮಾಡ್ತೀನಿ. ನೋಡಿ ಹೆಂಗೆ ಬಂದಿದೆ. ಬೇವಿನ ಸೊಪ್ಪು ಬೇರೆ ಸ್ವಲ್ಪ ಕಿತ್ಕೋಬೇಕು, ನೋಡೋಣ. ಇಲ್ಲಂತೂ ಹೋಗೋಕ್ಕೆ ಆಗಲ್ಲ, ಹಿಂಗಾಗ್ಬಿಟ್ಟಿದ್ದೇವೆ. ನೋಡಿ ಅಡಿಕೆ ಗಿಡ ಎಲ್ಲ ಹೆಂಗೆ ಬರ್ತಾ ಇದೆ ಅಂತ. ವರ್ಷ ಆಯಿತು, ವರ್ಷದ ಮೇಲೆ 2 ತಿಂಗಳು ಆಯ್ತಾ ಬಂತಾಗಲೇ ಆಗ್ತಾಯಿಲ್ಲ ಮಳೆ ಸಖತ್ತು. ಟೀಕ್ ಮರ ಎಲ್ಲ ಮುಗಿಲೆತ್ತರಕ್ಕೆ ಬೆಳೀತಾ ಇದೆ. ಈ ರೋಡ್ ಮಾತ್ರ ಸಖತ್ ಬೆಳ್ಕೊಂಬಿಟ್ಟಿದೆ, ಓಡಾಡೋಕ್ಕಾಗ್ದಂಗೆ. ಸೊ ಇವಾಗ ಅಮ್ಮ ಕಸ ಎಲ್ಲ ತೆಗ್ದು ಹಾಕ್ತಾ ಇದ್ದಾರೆ. ನೋಡಿ, ಬಾಳೆ ತೋಟ ಆಗಿದೆ ಇದು, ಅಡಿಕೆ ತೋಟ ಆಗಿಲ್ಲ. ಕಸ ಪೂರ ಹಂಗೆ ಡಂಪ್ ಮಾಡಿ ಅದನ್ನ ಅಲ್ಲೇ ಬಿಟ್ಬಿಡತ್ಲಾಗೆ. ಇದೆಲ್ಲ ಕಟ್ಟಬೇಕು, ತೆಂಗಿಂದು ಕಟ್ಟುತ್ತಾ ಕಟ್ಟುತ್ತಾ ಬಿದ್ದೇ ಹೋಗಿರತ್ತೆ. ಕಸ ಫುಲ್ಲು ಇದಾಗ್ಬಿಟ್ಟಿದೆ, ಹುಳನೇ ಆಗ್ಬಿಟ್ಟಿದೆ ಅದು, ಅಷ್ಟು ಕಸ ಇದೆ ನೋಡಿ ಹತ್ರ. ನೋಡಿ ಆ ಗೋಣಿ ಚೀಲ ಕವರ್ ಎಲ್ಲ ಅಲ್ಲೇ ಬಿಸಾಕು, ಕವರ್ ಆಮೇಲೆ ತೆಗ್ದಾಕಿದ್ರೆ ಆಯ್ತು ನೀರು ಇದಾದ್ಮೇಲೆ. ಗಿಡ ನೋಡಿ ಬಕ್ಕೊಂಡ್ಬಿಟ್ಟಿದೆ.
ಸೀಬೆಕಾಯಿ ಬಿಟ್ಟೈತೆ ನೋಡಲ್ಲ, ಹಿಂಗೆ ಬೆಳ್ಕೊಂಡು.
ಮಳೆ ನೋಡಿ, ಮಳೆಲಿ ತೋಟ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು.
ಅದು ಯಾವ್ದೋ ಗಿಡ ಮುರಿದೋಗೈತಲ್ಲಿ ನೋಡಲ್ಲಿ, ಉದ್ದಕ್ಕಲ್ಲಿ ಮುರಿದೋಗಿಲ್ವ ಅಲ್ಲಿ?
ಯಾವುದು ಯಾವ್ದು ನೋಡ್ಬೇಕು, ಬಾ ನೋಡೋಣ, ಹುಷಾರಾಗ್ ಬಾ. ಸಖತ್ ಬೆಳ್ಕೊಂಬಿಟ್ಟಿದೆಪ್ಪ, ಮಳೆ ಬೇರೆ ಜೋರಾಯ್ತು. ನೋಡಿ ಹೆಂಗ್ ಬೆಳ್ಕೊಂಡಿದೆ ಮನೆ ಹತ್ರ. ಪಪ್ಪಾಯಿ ಗಿಡ ಎಲ್ಲ ಹಣ್ಣು ಹಣ್ಣು ಎಲೆ ಆಗಿದಾವೆ ನೋಡಿ. ಯಾವ ತರ ನಮ್ಮ ಮಲೆನಾಡಲ್ಲಿ ಮಳೆ ಬರ್ತದೆ. ಈ ಇದ್ರಲ್ಲಿ ತೋಟಕ್ಕೆ ಬಂದು ನಾವು ನೋಡಿ, ಟೀಕ್ ಮರ ಎಲ್ಲ ಕಾಣಿಸ್ತಾ ಇದೆಯಲ್ಲಿ, ಇಲ್ಲೇನ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಇನ್ನು ಇಲ್ಲೆಲ್ಲ ಹಾಕಿದೀವಿ, ಬರ್ಬೇಕದು. ಇಲ್ಲಿ ನೋಡಿ, ಇವ್ರು ಬುದ್ಧಿವಂತರು ಪೈಪ್ ಹಾಕಿರುವಂತಹ ಕೆಲಸ ಕರೆಕ್ಟಾಗಿ ಅದಕ್ಕೇ ಬೀಳೋಂಗೆ ಮಾಡಿದ್ದಾರೆ ನೋಡಿ. ಅದಿನ್ನ ಗುಂಡಿ ಆಗಲ್ವಾ, ಆ ಕಡೆಗೆ ಇಡ್ಬೇಕಾಗಿತ್ತವ್ರು, ಈ ಕಡೆನೆ ಮಾಡ್ಬಿಟ್ಟು. ನೋಡಿ ಈ ಮಳೇಲಿ ಕಬ್ಬು ಮುರಿತೀನಿ ಅಂತ ನಿಂತವ್ರು. ಅಬ್ಬೋ ದೇವ್ಡ, ಬರ್ದ್ಯಾ?
ಹ್ಮ್.
ಸಮಾಧಾನ ಆಯ್ತಾ? ಇದೆ ಅಮ್ಮ ನೋಡಿ, ಮತ್ತೆ ಇಲ್ಲೊಂದು ಬಿಟ್ಟಿದೆ. ಸೊ ಅದು ಲೈಟ್ ಇತ್ತಲ್ಲ, ಮುರ್ಕೊಂಡ್ಬಿಟ್ಟಿದೆ.
ಇಶ್ ನೋಡಿ, ಇಷ್ಟು ದೊಡ್ಡದು ಮುರಿದು ಹೋಗ್ಬಿಟ್ಟಿದೆ. ಓ, ಏನಾಗಿದೆ ಅಂದರೆ ಮಳೆಗೆ ಗಾಳಿ ಇರತ್ತಲ್ವ, ಹಾಗಾಗಿ ಅದು ಮುರಿದೋಗಿದೆ. ಅಷ್ಟು ದೊಡ್ಡದು. ಹೊಸ ಅಡಿಕೆ ಹಾಕಿರೋದೆಲ್ಲ ಈ ಥರ ಬರ್ತಾ ಇದೆ. ನೀರು ನೋಡಿದ್ರೆ ಇಲ್ಲಿ ಹಿಂಗೆ ನಿಂತಿದೆ. ನಮ್ಮ ಹತ್ರ ಏನೂ ಕಾಣಿಸಲ್ಲ ನಿಜ. ಸಪೋಟೊ ನೋಡಿ, ನಮ್ಮ ಗಿಡದಲ್ಲಿ ಬಿಟ್ಟಿರುವಂತಹ ಚೆರಿ ಹಣ್ಣುಗಳು ಹೇಗಾಗಿದೆ ಅಂತ ಇಲ್ಲಿ ನೋಡಿ. ಹಣ್ಣಿದೆ, ಕಿತ್ಕೋದು. ಕಿಳಮ್ಮ, ಕಿಳು ಕಿಳು. ಸೊ ನಾನು ಕೂಡ ಇವಾಗ ಟೇಸ್ಟ್ ನೋಡ್ತೀನಿ.
ನಲ್ಲಿಕಾಯ್ತಲ್ಲ.
ಕೆಮ್ ನಲ್ಲಿಕಾಯಿ ಥರನೇ ಸಖತ್ತು ಹುಳಿ, ಸೇಮ್ ನಲ್ಲಿಕಾಯಿ ತಿನ್ನಂಗೆ ಆಗ್ತಿದೆ. ಹಣ್ಣು ಇಡಕ್ಕೆ ಸ್ಟಾರ್ಟ್ ಆಯ್ತು ಇನ್ನ. ಇದು ಹಣ್ಣಾಗ್ಬೇಕಾದ್ರೆ ಇದು ಮಮ್ಮಿ ತಿಂದು ಸ್ವಲ್ಪ.
ಬರ. ಎರಡೇ ಇದ್ದಿದ್ದು ನನ್ಗೊಂದು
ಇಲ್ಲೊಂದಿದೆ ನೋಡಿ, ಇಲ್ಲಿ ನೋಡಿ.
ಕಿತ್ತ.
ವಾವ್, ಸೂಪರ್ ಅಲ್ಲ? ಸೊ ನಮ್ ಗಿಡದಲ್ಲಿ ಬಿಟ್ಟಿರುವಂತ ಚೆರಿ ನೋಡಿ, ಮಳೆಲಿ ನೆಂದೆ ಹಿಂಗಾಗ್ಬಿಟ್ಟಿದೆ. ಆ್ಯಕ್ಚುಲಿ ಅಲ್ಲಿ ಒಂದು ಏನಪ್ಪ ಅದು, ಮನೆಗೆ ಹೋಗೋಣ ಅನ್ಕೊಂಡ್ವಿ, ಮಳೆ ಅಂತೂ ತುಂಬ ಜಾಸ್ತಿ ಆಗ್ಬಿಟ್ಟು ನೋಡಿ, ತುಂಬ ಮಳೆ ಬರ್ತಾ ಇದೆ. ಸೊ ಹೋಗೋಕ್ಕಾಗಲ್ಲ, ಗಾಡಿ ಬೇರೆ ಅಲ್ಲಿ ನಿಲ್ಸಿದೀನಿ. ಸ್ವಲ್ಪ ಮಳೆ ನಿಂತಿದ ತಕ್ಷಣ ಹೋಗೋದು. ಹೆಂಗ ಅನಿಸ್ತು ತೋಟ?
ತೋಟ ನೋಡಿ ಸಂತೋಷ ಆಯ್ತು. ಕಳೆ ಬೆಳ್ಕೊಂಡೈತೆ, ಕಾಲಿಕ್ಕಕ್ಕಾಗಲ್ಲ. ಬಾ ಬಾ ಅಂತಾಳೆ, ನಾನ್ ಬರಲ್ಲ ಕಣವ, ನೀನೇ ಹೋಗು ಅಂದೆ. ಇವಳೇನೋ ಓಡ್ ಬರ್ಬೋದು, ನಾನು ನೋಡಕ್ಕಾಯ್ತಿದ್ದ?
ಅವರು ಕಷ್ಟದ್ರಲ್ಲೆಲ್ಲ ಬರಲ್ಲ, ಅವರು ನೀಟಾಗಿದ್ರೆ ಮಾತ್ರ ಬರೋದು.
ಬಾ ಬಾ ಅಂತಾಳೆ. ನಾನೀಗ ಕಳೆ ಗಿಳೆ ಬೆಳ್ಕೊಂಡಿದ್ರೆ ನಾನು ಹೋಗಲ್ಲ.
ಜೀವದ ಮೇಲೆ ತುಂಬಾ ಆಸೆ ಇರೋರು ಮತ್ತೆ ಯಾಕೆ ಬರಲ್ಲ?
ಜೀವದ ಮೇಲೆ ಆಸೆ ಇಲ್ಲ. ಅವ್ವ ನಡಿ ನೀನ್ ಸುಮ್ಮನೆ.
ಜೀವದ ಮೇಲೆ ಆಸೆ ಇದೆ ತಾನೆ? ಜೀವದ ಮೇಲೆ ಆಸೆ ಇಲ್ದಿದ್ರೆ ಹೆಂಗಿದ್ರು ಹೋಯ್ತೀವಿ.
ಓಲಿ ಒಂದ್ ಎಲ್ಲೆ ಕಬ್ಬರ ಮುರ್ಕಳೆ.
ಮುರಿ ಹೋಗವ, ಹುರ್ಕೊಂಡ್ ತಿನ್ನೋಗವ, ಯಾರ್ ಬೇಡ ಅಂತಾರೆ?
ನಾನ್ ತಿನ್ನಲ್ಲ.
ಯಾರ್ ಬೇಡ ಅಂತಾರೆ? ಹೋಗಿ ಮುರಿ ಹೋಗು. ಶೂ ಎಲ್ಲ ಹಾಕೊಂಡ್ ಬಂದಿದೀವಿ, ಆದ್ರೂನು ಇಷ್ಟು ಪ್ಯಾಕ್ ಆಗಿದ್ರು ಮಳೆ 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 ಮಳೆ. ಅಲ್ಲ, ಮಳೆ ಬಂದ್ರೆ ತುಂಬಾ ಒಳ್ಳೇದು, ಅಂದ್ರೆ ಬಿಡುವೇ ಇಲ್ದಂಗ್ ಬರ್ತಾ ಇದೆ ಮಳೆ. ಬಾಳೆ ಗಿಡಕ್ಕಂತೂ ಸಖತ್ತು ನೀರು. ನಾನು ನಮ್ಮಮ್ಮ ಕಬ್ಬನ್ನ ತಗೊಂಡು ಹೊರಡ್ತಾ ಇದೀವಿ. ಹುಷಾರು. ಈ ಮಳೆಲಿ ಒಳ್ಳೆ ಮಜಾ ನೋಡಿ ನಮ್ದು. ಹುಷಾರಪ್ಪ ಅಮ್ಮ, ಇದೇನ್ ಬೇಡಮ್ಮ, ಮಳೆಲಿ ಚೆನ್ನಾಗಿದ್ದಾಗ್ಲಿ ಕವರು.
ಚೆನ್ನಾಗಿ ಉಳಿಲಿ ಅದು.
ನೋಡಿ ನಮ್ಮ ಅಕ್ಕಿ ಗಿಡಗಳು ಹೇಗಾಗಿದಾವೆ ಮಳೆಗೆ ಅಂತ. ಚೆನ್ನಾಗಿ ಮಳೆ ಬಿತ್ತಿರೋದಕ್ಕೂ ಅದಕ್ಕೂ ಟೀಕ್ ಮರಗಳು ಹೊಸ್ದಾಗಿ ಹಾಕಿರೋದು ಇದು. ಸೊ ಹೊಸ್ದಾಗಿ ಹಾಕಿರೋದು ಬರ್ತಾ ಇದೆ. ಹಳೆವು ಕೂಡ ತುಂಬಾ ಚಂದ.
ಗಿಡ ಎಲ್ಲೈತೆ? ಸರಿ.
ಅಯ್ಯೋ ಕರ್ಬೇವು ಕರ್ಬೇವು, ನಮ್ಮ ಮಮ್ಮಿ ಕರ್ಬೇವು, ಸೀಬೆಕಾಯಿ ಇಲ್ಲೊಂದಿದೆ ಕರ್ಬೇವು
ಚೆನ್ನಾಗಿ ಕಂಡೈತೆ.
ಅಲ್ಲ ಇತ್ತ. ಮತ್ತೆ ಇಲ್ಲಿ ಬಚ್ಚಿಕೊಂಡ್ಬಿಟ್ಟಿದಾವಲ್ಲ, ಇಲ್ಲಿ ನೋಡು. ಲಾಕ್ ಮಾಡಿದ್ದೀನಿ ತೋಟಕ್ಕೆ. ಸೊ ಇವಾಗ ಹೊರಡುವಂತ ಸಮಯ. ಬನ್ನಿ ಬನ್ನಿ.
ಮಳೆ ಮಾತ್ರ ಅನ್ನುತ್ತಾನೆ ಇದೆ. ನನ್ನ ಶೂನಲ್ಲೆಲ್ಲ ಫುಲ್ಲು ನೀರು ಅನುಗ್ತಾ ಇದೆ ನೋಡಿ. ಇಲ್ಲೆಲ್ಲ ಫುಲ್ಲು ನೀರು ನಿಂತ್ಬಿಟ್ಟಿದೆ. ಗಾಡಿ ಬೇರೆ ಅಲ್ಲಿ ಸಿಗಾಕೊಂಡಿದೆ. ಹೆಂಗೆ ತೆಗಿತೀನೋ ಏನೋ ಗೊತ್ತಿಲ್ಲ. ಅಲ್ಲಿ ಸಿಗಾಕೊಂಡು ನಮ್ಮ ಪರಿಸ್ಥಿತಿ ನೋಡಿ. ನಮ್ಮ ಮಳೆ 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 ಎಷ್ಟು ನೋಡಿ. ಈ ಮಳೆಯಲ್ಲಿ ಈಗಷ್ಟೇ ತೋಟದಿಂದ ಮನೆಗೆ ಬಂದು ಫುಲ್ ಅವರೆಲ್ಲ ಒಣಗಕ್ಕೆ ಹಾಕಿದ್ದೀವಿ. ಅಮ್ಮ ಬಂದ ಕೂಡಲೇ ಕೆಲಸ ಮಾಡ್ತಾ ಇದ್ದಾರೆ ನೋಡಿ ಅನ್ನಕ್ಕಿಡೋಕ್ಕೆ. ಅದಾದ ನಂತರ ಅತ್ತೆ ಸೊಪ್ಪು ಕೊಟ್ಟು ಕಳಿಸಿದ್ರಲ್ಲ, ಸೊ ಅದನ್ನೆಲ್ಲ ಇಲ್ಲಿ ತಗೊಂಡು ಇಟ್ಟಿದ್ದೀವಿ. ಈಗ ಸೊಪ್ಪು ಸೋಸುವಂಥ ಕಾರ್ಯಕ್ರಮ ಇದೆ. ಇವಾಗ ಚಳಿ ಆಗ್ತಿದೆ, ಕಾಫಿ ಮಾಡ್ಕೊಡ್ತೀನಿ ಅಂದರು ಅತ್ತೆ, ಬೇಡ ಅಂದ್ವಿ. ಮತ್ತು ಅತ್ತೆಯವ್ರಿಗೆ ಸ್ವಲ್ಪ ಕಬ್ಬು ಕೊಟ್ಟು ನಾವು ಸ್ವಲ್ಪ ಕಬ್ಬು ತೊಗೊಂಬಂದಿದ್ದೀವಿ. ಹಿಂಗಾಗಿದೆ ನೋಡಿ. ಅಡುಗೆ ಸಾಂಬಾರಿದೆ, ಅನ್ನ ಮಾಡಬೇಕು. ಇಲ್ಲಿ ಹಾಲು ಕೀರು ಅಮ್ಮ ಮಾಡಿದ್ದು ಬೆಳಿಗ್ಗೆ. ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಫ್ರೆಶ್ ಅಪ್ ಆಗಬೇಕು. ನೋಡಿ ಎಷ್ಟು ನೆಂದ್ಬಿಟ್ಟಿದ್ದೀನಿ. ಸೊ ಹಾಲು ಕೀರು ಬಿಸಿ ಬಿಸಿದಿದೆ, ಕುಡಿದ್ಬಿಟ್ಟು ಫ್ರೆಶ್ ಅಪ್ ಆಗೋಣ ಅಂತ. ಫ್ರೆಶ್ ಅಪ್ ಆಗಿ ಒಂದೊಳ್ಳೆ ನಿದ್ದೆ ಮಾಡಿ ಆಮೇಲೆ ಸೊಪ್ಪು ಸೋಸುವಂಥ ಕಾರ್ಯಕ್ರಮ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye, see you, love you all. Please ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಬೆಲ್ ಬಟನ್ನ ಪ್ರೆಸ್ ಮಾಡಿ. ನನ್ನ ಹೊಸ ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಬರುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. Take care, bye, see you, love you all.